ಸ್ಕೂಲ್ಗೆ ಹೋಗಿ, ಸ್ಕೂಲಿಂದ ಮನೆಗೆ ಬಂದು ಗಬ ಗಬ ಊಟ ಮಾಡಿ, ಟ್ಯೂಷನ್ಗೆ ಹೋಗಿ, ಟ್ಯೂಷನಿಂದ ಬಂದು ಹೋಮ್ ವರ್ಕ್ ಮಾಡಿ.
ವಾಲ್ ಬ್ರೀತ್ ಮಾಡುತ್ತೆ, just like us.
Economically benefited they are sit ಪಾಪ ನಮ್ಮ ಮಕ್ಳಿಗೆ ಹೇಳ್ಕೊಡೋವಾಗ they are financially also benefit.
Benefit because ನಮ್ಮ ಮಕ್ಳಿಗೆ ಹೇಳ್ಕೊಡುವಾಗ
ಗುಡ್ಸೋದಾಗ್ಬೋದು ಅಥವಾ ಕಿಚನ್ ವರ್ಕ್ ಆಗ್ಬೋದು, ಇಲ್ಲ ಮಗುಗೆ ನಾನು ಹೇಳ್ಕೊಡ್ಬೇಕು ಕೆಲವು ಒಂದು ವರ್ಷ ಏಜ್ವರೆಗೂ. ಕೈ ತೊಳಿ, ತಟ್ಟೆ ಎತ್ಕೊಂಡೋಗಿ ಶಿಂಕಲ್ ಹಾಕು, ಅನ್ನ ಎಲ್ಲ ತೆಗಿ, ಸ್ನಾನ ಮಾಡು.
ಮೋರ್ ಓವರ್ ನಾವೀಗ ನಮ್ಮ ಏನೋ ಪಾರಂಪರ್ಯಕ್ಕೆ ತಗೊಂಡು ಹೋಗೋ ಒಂದು ಅವಕಾಶನೂ ಕ್ರಿಯೇಟ್ ಮಾಡ್ತಾ ಇದ್ದೀವಿ ನಾವು.
ಓಕೆ, ಅಂದ್ರೆ ಗುರುಕುಲ ಸಿಸ್ಟಮ್ ತರ, ಅಂದ್ರೆ ಪಾಠಶಾಲಾ ತರ.
ಫಾರ್ ಎಕ್ಸಾಂಪಲ್ ಗುರುಕುಲ ಸಿಸ್ಟಮ್ ಲರ್ನಿಂಗ್ ಮಾತ್ರ ಅಲ್ಲ, ಈಗ ನಾವು ನ್ಯಾಚುರಲ್ ಕನ್ಸ್ಟ್ರಕ್ಷನ್ಗೆ ರೀಸೆಂಟ್ ಆಗಿ ನಾವು ಒಂದು tie up ಮಾಡಿಸಿದ್ದೀವಿ.
Sustainable development.
So basically mud house construction worn out ಆಗಿದೆ. ವಿಲೇಜರ್ಸ್ ಕೂಡ ಗೊತ್ತಿಲ್ಲ ಹೆಂಗ್ ಮಡ್ ಹೌಸ್ ಕನ್ಸ್ಟ್ರಕ್ಷನ್ ಮಾಡೋದು, ಅದು ಹೇಗೆ ಫೌಂಡೇಶನ್. Because ಅವ್ರು ಅನ್ಕೊಳ್ಳೋದು ಏನಂದ್ರೆ ಇದೆಲ್ಲ ಇದು ಬಿಟ್ಟು ನಾವು we have to come towards concrete structure, ಅದು ಒಂದು ಹೆಮ್ಮೆ ಅಂತ ಅವ್ರು ಅನ್ಕೊಂಡು ಮಾಡ್ತಿದ್ದಾರೆ. We did a research, ಅಂದ್ರೆ ನಮ್ಮ ಟೀಮಲ್ಲಿ ಒಬ್ಬರು ಬಂದ್ಬಿಟ್ಟು ಹಿ ಲೈವ್ಲಿ ಶೋಡ್ ಅಸ್ ಮನೆ ಒಳಗಡೆ, ಮಡ್ ಹೌಸ್ ಒಳಗಡೆ it was somewhere around 16, how much was it?
Yes,
Basically it was somewhere around the temperature inside and outside 10 degree differences with it.
Okay.
ಒಳಗಡೆ ಮನೆ ಒಳಗಡೆನು ಮತ್ತೆ ಆಚೆಗೂ there were 10 degree difference in the temperature, which is more like wall breathe ಮಾಡುತ್ತೆ, ಜಸ್ಟ್ ಲೈಕ್ ಅಸ್ ನಾವು ಬ್ರೀತ್ ಮಾಡೋ ಥರ ವಾಲ್ ಬ್ರೀತ್ ಮಾಡುತ್ತೆ. So once you put in steel and cement and brick ಅದು ಆಗಲ್ಲ. So these kinds of things like ಅದು ಹೆಂಗೆ ನಾವು ಒಂದು ಫಾರ್ಮ್ ಅಲ್ಲಿ how nature itself will support ಅಂತ ಹೇಳೋದು. ಫಾರ್ ಎಕ್ಸಾಂಪಲ್ ಅಲ್ಲೇ ಒಂದು ಗೋಶಾಲ, ಮತ್ತೆ ಒಂದು ಫಾರ್ಮಿಂಗ್ ಆಕ್ಟಿವಿಟಿ, ಮತ್ತೆ construction activity, how is that ecosystem formed ಅಂತ ಅದ್ರ ಒಳಗಡೆನೆ ಸಸ್ಟೈನಬಲ್ ಆಗಿ ಹೆಂಗ್ ಮಾಡುತ್ತೆ ಅಂತ ಹೇಳಿ.
sustainable development ಅಂತ.
ಬೇಸಿಕ್ಲಿ ಸುಮಾರು ಜನ ಈಗ ಕಾರ್ಪೊರೇಟ್ ಇಂದ ಬಿಟ್ಟು ಫಾರ್ಮಿಂಗ್ ಅಲ್ಲಿ ಹೋಗ್ತಿದ್ದಾರೆ ಅಂಡ್ ಅವ್ರಿಗೆ ಸಕ್ಸಸ್ ಆಗ್ತಿಲ್ಲ because they don't know ಅದು ಹೆಂಗ್ ಮಾಡೋದು ಅಂತ ಗೊತ್ತಿಲ್ಲ.
ಹೌದು.
So we are teaching them from the base. Suppose in case so
ಓ, ಇದನ್ನು ಸಹ ಮಕ್ಕಳಿಗೆ ಹೇಳ್ಕೊಡ್ತೀರಾ ನೀವು?
ಹೌದು, ಇದು ಕೂಡ ಇದೆ.
in case ಅವ್ರಿಗೆ ಐಡಿಯಾ ಬಂದ್ರೆ ನನಗೆ ಕಾರ್ಪೊರೇಟ್ ಇಷ್ಟ ಇಲ್ಲ, ನನಗೆ ಫಾರ್ಮಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಹೇಳಿದಾಗ they need some kind of connects, experiences.
ಓಕೆ. ಹೌದು.
ನಾವೆಲ್ಲ we were blessed. ನಮ್ಮ ತಾತ ಯಾರಾದ್ರೂ ಒಬ್ರು ಫಾರ್ಮರ್ ಆಗಿದ್ರು, ಅವ್ರು ಏನೋ ಟೀಚರ್ ಆಗಿದ್ರು, we used to go to the village.
ಊರಿಗೆ ಹೋಗ್ತಿದ್ವಿ, ರಜಾ ಕಳೀತಾ ಇದ್ವಿ.
Correct, correct.
ಈಗ ಆ ವಾತಾವರಣ ಇಲ್ಲ. So we go in search of this kind of spaces, ಮತ್ತೆ ಅವ್ರಿಗೆ ಈ ತರ ಒಂದು
ಅದ್ರ ಜೊತೆನಲ್ಲಿ ಅವ್ರಿಗೆ ಕೂಡ ಅಂದರೆ ಯಾರು ಆ ಜಾಗ ಇಟ್ಕೊಂಡಿರ್ತಾರಲ್ಲ,
ಆಕ್ಟಿವಿಟಿ ಕಳಿಸ್ತೀವಿ.
Okay.
so for them also it is economically benefited.
Benefit because ನಮ್ಮ ಮಕ್ಳಿಗೆ ಹೇಳ್ಕೊಡುವಾಗ
They are ಪಾಪ ನಮ್ಮ ಮಕ್ಳಿಗೆ ಹೇಳ್ಕೊಡೋವಾಗ they are financially also benefited and they are happy so much.
we give a contribution for
They are ಎಷ್ಟು ಖುಷಿ ಆಗುತ್ತೆ ಅವ್ರಿಗೆ ಹೇಳ್ಕೊಡುವಾಗ. ಆ ದುಡ್ಡಿಗೋಸ್ಕರ ಅಥವಾ ಇನ್ನೊಂದಕ್ಕೋಸ್ಕರ ಹೊಸ ಏನು ಹೇಳ್ತಾರೆ, ಒಳಗಡೆಯಿಂದ ಹೇಳ್ಕೊಡ್ತಾರೆ ಅವರು ಪಾಪ.
experience basically. ಇದನ್ನು ಎಕ್ಸ್ಪೀರಿಯನ್ಸ್ ಬೇಸಿಕ್ಲಿ. ನನಗಿದು ಗೊತ್ತು, ನಾನು ಇದನ್ನ ತಿಳಿಸ್ಬೇಕು ಅಂತ ಹೇಳೋ ಒಂದು ಎಕ್ಸ್ಪೀರಿಯನ್ಸ್.
ಅದು ಮಕ್ಕಳೇ ಹೇಳ್ಕೊಡ್ಬೇಕು ಅಂದಾಗ ಅವ್ರ ಎಕ್ಸ್ಪರ್ಟ್ಸು ಎಷ್ಟು ಫುಲ್ ಉತ್ಸಾಹದಿಂದ ಹೇಳ್ಕೊಡ್ತಾರೆ ಅವರು.
ಓಕೆ, ಸೊ ನಿಮ್ಮ ಶಾಲೆಯಲ್ಲಿ ಎಲ್ಲ ಪ್ರಾಕ್ಟಿಕಲ್ ಮತ್ತೆ ಪಿಕ್ಟೋರಿಕಲ್ ಆಗಿ ಮಕ್ಕಳಿಗೆ ದೀರ್ಘಕಾಲವಾಗಿ ಅವ್ರ ಜ್ಞಾಪನ ಇರಬೇಕು, ಆ ರೀತಿಯಾದ ಒಂದು ಎಜುಕೇಶನ್ ಅನ್ನು ನೀವು ಕೊಡ್ತೀರಾ.
ಆ ಥರ ಎಲ್ಲ. ಕರೆಕ್ಟ್,
ಹಾಗೆ ಯಾವ ಮಕ್ಕಳು ಸ್ವಲ್ಪ ಬೇಗ ಲರ್ನರ್ ಇರ್ತಾರೋ, ಫಾಸ್ಟ್ ಲರ್ನರ್ ಅವರು ಬೇಗ ಎಕ್ಸಾಮ್ ತಗೊಂಡು ಅವರು ಉತ್ತೀರ್ಣರಾಗಿ ಬೇಗ ಕೆರಿಯರ್ಗೆ
ತಗೊಂಡ್ಬೋದು.
ಹೌದು, ಬೇರೆ ಬೇರೆ ಪ್ರೋಗ್ರಾಮ್ಸ್, ಕೆರಿಯರ್ ಆಪರ್ಚುನಿಟೀಸ್, ಅವ್ರಿಗೆ ಇಂಟರ್ನ್ಶಿಪ್
ಹೋಗ್ಬೋದು.
ವೊಕೇಶನಲ್ ಟ್ರೈನಿಂಗು, ಇಂಟರ್ನ್ಶಿಪ್ಸು, ಕಂಪ್ನೀಸ್ ಜೊತೆಗೆಲ್ಲ ಟೈಅಪ್ ಇದೆ.
ಎಲ್ಲ ಕೊಡ್ತೀವಿ.
ಓಕೆ.
ಸೊ ಅಲ್ಲಿ ಇಂಟರ್ನ್ಶಿಪ್ಗೆ ಹೋಗ್ತಾರೆ. So 13 years old girl is going for an internship already.
Okay, so ಇದೊಂದು ಒಳ್ಳೆಯ ವಿಚಾರ.
So ಹೌದು, ಅದ್ರ ಜೊತೆನಲ್ಲಿ ಇನ್ನೊಂದು ಮಗು is doing, 14 years old boy, he is doing internship in one teaching center, Kumon ಅನ್ನೋ ಒಂದು ಟೀಚಿಂಗ್ ಸೆಂಟರಲ್ಲಿ he is doing a internship.
ಹೌದು.
So this is not, ಇದು ತುಂಬ ಎಕ್ಸ್ಟ್ರಾರ್ಡಿನರಿ ಅನ್ನೋದಕ್ಕಿಂತ ಏನಾಗ್ತಿದೆ, 10 ಅವರ್ ಮಕ್ಕಳದು ಸ್ಕೂಲ್ಗೆ ಹೋಗಿ, ಸ್ಕೂಲಿಂದ ಮನೆಗೆ ಬಂದು ಗಬ ಗಬ ಊಟ ಮಾಡಿ, ಟ್ಯೂಷನ್ಗೆ ಹೋಗಿ, ಟ್ಯೂಷನಿಂದ ಬಂದು ಹೋಮ್ವರ್ಕ್ ಮಾಡಿ, ಹೋಮ್ವರ್ಕ್ ಫಿನಿಶ್ ಮಾಡೋಕ್ಕಾಗ್ದಿರ ಬೈಸ್ಕೊಂಡು, ಮತ್ತೆ ಬೆಳಗ್ಗೆ ಎದ್ದು ಊಟಗಳು ಸರಿಯಾಗಿ ಮಾಡೋಕ್ಕಾಗ್ದಿರ ಹೆಲ್ತ್ ಎಷ್ಟು ಇಶ್ಯೂ ಆಗ್ತಿದೆ. ವಾಶ್ರೂಮ್ ಕಳ್ಸಲ್ಲ ಸ್ಕೂಲಲ್ಲಿ, ಅದರಿಂದ ಯೂರಿಕ್ ಆ್ಯಸಿಡ್ ಅಂತೆ, ಈ ಥರ ಎಲ್ಲ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಮಕ್ಕಳಿಗೆ ಆ್ಯಕ್ಚುಲಿ. ಸೊ ಇಲ್ಲಿ ಫಸ್ಟ್ ವಾಶ್ರೂಮಲ್ಲಿ ಫಸ್ಟ್ ಹೋಗಿ ಮುಗಿಸ್ಕೊಂಡು ಬನ್ನಿ.
ಓಕೆ.
You have no rights to hold all your natural calls. You should go.
Okay.
You should not even ask, just inform and go. So
So ಅಂದ್ರೆ ಯಾವ ರೀತಿಯಾದ ಒಂದು ಹೋಮ್ವರ್ಕ್ ಸಿಸ್ಟಮ್ ಇರ್ಬೋದು ನೀವು ಮಕ್ಕಳಿಗೆ, ಆ ಥರ ಮನೆಯಲ್ಲಿ ಪೇರೆಂಟ್ಸ್ಗೆ ಯಾವ ರೀತಿಯಾದ ಟಾಸ್ಕ್ಸ್ ಇರುತ್ತೆ ಅದ್ರ ಬಗ್ಗೆ.
ಹೌದು, ಮನೆಯಲ್ಲಿ ಹೌದು.
ಸೊ ಇದು ಒನ್ ಮೋರ್ ಕನ್ಸರ್ನ್ ಪೇರೆಂಟ್ಸ್. ನೀವು ಕೇಳ್ತಿರುವಾಗ ನಾನು ಸುಮಾರು ಪೇರೆಂಟ್ಸ್ ನಾವು ಮೀಟ್ ಮಾಡ್ತಾ ಇರ್ತೀವಲ್ಲ, ಸೊ ಅದರಲ್ಲಿ ಒಂದು ಕ್ವೆಶನ್ ಯೂಶ್ವಲಿ ಪೇರೆಂಟ್ಸ್ ಹತ್ರ ಅಂತ ಇರೋದು, ನೀವಿದೆಲ್ಲ ನಿಮ್ಮ ಹತ್ರ ಟೈಮ್ ಇದೆ, ನೀವು ಎಕ್ಸ್ಪರ್ಟ್, ನೀವು ಮಾಡ್ತಿದ್ದೀರಾ, ಸಪೋಸ್ ನಾವು ತಗೊಂಬಂದು ಬಿಡ್ತೀವಿ, ನೆಕ್ಸ್ಟ್ ಇಯರೇ ನನಗೆ ಇಷ್ಟ ಇಲ್ಲ, ಇಲ್ಲ ಮಗುಗ್ ತಿರ್ಗಾ ಸ್ಕೂಲ್ ಹೋಗ್ಬೇಕು ಅಂತ ಅನ್ಸಿದ್ರೆ ಏನ್ ಮಾಡ್ತೀರಾ ಅಂತ.
ಓಕೆ.
You get TC, you get marks card and you will also work on with ಅವ್ರಿಗೆ ಏಜ್ ಅಪ್ರಾಪ್ರಿಯೇಟ್ ಆಗಿ ನಾವು ಮಾಡಿಸ್ತೀವಿ. ಅದು ಒಂದು ಪಾಯಿಂಟ್ ನಂಬರ್ 1. ಸೊ ನೀವು ಸಪೋಸ್ ಸೆಂಟ್ರಲಿ ತೆಗ್ದು, ಸ್ಕೂಲಿಂದ ತೆಗ್ದು ನಮ್ಮ ಹತ್ರ ಬಿಟ್ಟು ತಿರ್ಗಾ ಸ್ಕೂಲ್ಗೆ ಹೋಗ್ಬೇಕು ಅಂತ ಅನ್ಸಿದ್ರು you have no problem. ಮತ್ತೆ ಈ ಸರ್ಟಿಫಿಕೇಟ್ಸ್ it's valid internationally, ಅಂದ್ರೆ ಇಂಡಿಯಾದಲ್ಲಿ ಎಲ್ಲಾದ್ರೂ ಆಗಲಿ, ಎಲ್ಲ ಸ್ಕೂಲು CBSE school ಆಗಲಿ, because ST number ಸಿಗುತ್ತೆ ಅವರಿಗೆ.
ಯಾವ ಸ್ಕೂಲಲ್ಲಿ ಅಕ್ಸೆಪ್ಟ್ ಮಾಡ್ತಾರೆ.
ಸೊ ಅದನ್ನು ಪ್ರಾಬ್ಲಮ್ ಸಾರ್ಟೆಡ್.
ಓಕೆ.
ಥರ್ಡ್ ಥಿಂಗ್ ಬಂದ್ಬಿಟ್ಟು, ನೀವು ಏನಾದರೂ ಹೋಮ್ವರ್ಕ್ ಕೊಟ್ಟರೆ ನನಗೆ ಈ ಥರ ಎಕ್ಸ್ಪೆರಿಮೆಂಟ್ಸ್ ಮಾಡಿಸೋ ಟೈಮ್ ಇಲ್ಲ, ನನಗೆ ಅದ್ರ ಬಗ್ಗೆ ನಾಲೆಜು ಇಲ್ಲ, ನೀವೇನಾದರೂ ಹೋಮ್ವರ್ಕ್ ಕೊಟ್ಟರೆ ನಾನೇನು ಮಾಡೋದು? ಹೋಮ್ವರ್ಕ್ ಅಂತ ನಾವು ಕೊಡಲ್ಲ.
ಪ್ರಾಕ್ಟೀಸ್ ಕೊಡ್ತೀವಿ. ಅಂದ್ರೆ ಮಗುಗೆ ಏನ್ ಬರುತ್ತೋ, ಫಾರ್ ಎಕ್ಸಾಂಪಲ್ ಅದನ್ನ ನಾವು ಒಂದು ಎರಡು ಸತಿ ಅವ್ರು ನೋಡ್ಬೇಕು, ಇಲ್ಲಾಂದ್ರೆ ಅನಿಸ್ಬೇಕು ಅಂತ ಇರುವಾಗ, ಇಲ್ಲಾಂದ್ರೆ ಒಂದು ರೈಟಿಂಗ್ ಇರುತ್ತೆ ಅಂತ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಇವತ್ತು ಕ್ಲಾಸಲ್ಲಿ ಏನೇನು ನಡೀತು ಅದು ಮಗು ಮಾಡೋ ಕೆಲಸ, ಪೇರೆಂಟ್ಸ್ ಅದು ಇನ್ವಾಲ್ವ್ಮೆಂಟೇ ಇಲ್ಲ. ಅದರಿಂದ ಮಾರ್ಕ್ಸ್ ನೆಕ್ಸ್ಟ್ ಡೇ ಬಂದ್ಬಿಟ್ಟು ನಾವು ಮಾರ್ಕ್ಸ್ ಕೊಡ್ತಾ ಇದೀವಿ ಅಂತಾನೂ ಇಲ್ಲ.
ಓಕೆ.
ಅದು ಮಾಡೋದ್ರಿಂದ ಮಗುಗೆ ಏನು ಇಂಪಾರ್ಟೆಂಟ್ ಆಗಿ ಚೇಂಜಸ್ ಬರುತ್ತೆ ಅಂತ ನಾವು ಯೋಚನೆ ಮಾಡ್ಕೊಡ್ತೀವಿ ಹೋಮ್ವರ್ಕ್ನ.
ಓಕೆ.
ಕಾಪಿ ರೈಟಿಂಗ್ ಸುಮ್ಮನೆ ಒಂದನ್ನ 10 ಸತಿ ಬರೀ ಅಂತ ಹೇಳಿದ್ರೆ ಬರೀತಾ ಇರುವಾಗಲೇ ಮೈಂಡ್ ಎಲ್ಲೆಲ್ಲ ಹೋಗುತ್ತೆ. ಕಿಚನಲ್ಲಿ ಏನ್ ಮಾಡಿರ್ತಾರೆ, ಗೇಮ್ ಯಾರು ಏನ್ ಮಾಡ್ತಿರ್ತಾರೆ,
ಕರೆಕ್ಟ್.
ಯಾವ ಫ್ರೆಂಡ್ ಆಟ ಕರಿತಾ ಇದ್ದಾರೆ, ಫ್ರೆಂಡ್ಸ್ ಕರಿತಾ ಇದ್ದಾರೆ, ಕರೆಕ್ಟ್.
ಆಚೆ ಏನೋ ಸೌಂಡ್ ಬರ್ತಿದಲ್ಲ ಏನು, ಬಟ್ ಇಲ್ಲಿ ಬರೀತಾ ಇರುತ್ತೆ, ಮೈಂಡ್ ಇಲ್ಲಿರಲ್ಲ.
ಬರೀತಾ ಇರುತ್ತೆ, ಕರೆಕ್ಟ್. ಹೌದು ಹೌದು.
ನಾವು ಆ ಥರ ಕೆಲಸ ಮಾಡಲ್ಲ. ನಮ್ಗೆ ಇರೋದು ಏನಂದ್ರೆ ಮಕ್ಕಳ ಇನ್ವಾಲ್ವ್ಮೆಂಟ್ ಸಮೇತ ಅದೊಂದು 5 ನಿಮಿಷ ಆಗಲಿ, 10 ನಿಮಿಷ ಆಗಲಿ, ಇಲ್ಲಾಂದ್ರೆ 1 ಅವರ್ ಆಗಲಿ, ಡಿಪೆಂಡಿಂಗ್ ಆನ್ the child.
Okay.
ಇಲ್ಲ ಸಮ್ ಕಿಡ್ಸ್ ಹೇಳ್ತಾರೆ ನನಗೆ ಹೋಮ್ ವರ್ಕೇ ಬೇಡ ma'am, just I want to be free at home ಮಾಡು. But there is no mobile access.
ಮಾಡು ಮಾಡು,
ಅಂದ್ರೆ ಮೊಬೈಲ್ ನೋಡ್ಬೋದು, ಬಟ್ ಯಾಕೆ ಅಂತ ಪೇರೆಂಟ್ ಹತ್ರ ಕೇಳಬೇಕು.
ಜಸ್ಟಿಫೈ ಮಾಡಬೇಕು.
ಫಾರ್ ಎಕ್ಸಾಂಪಲ್ ನನಗೆ ಇದು ನಾನು ರಿಸರ್ಚ್ ಮಾಡ್ತಾ ಇದ್ದೀನಿ, ಸೊ ನಾನು ಗೂಗಲ್ ಇಷ್ಟೊತ್ತು 15 ಮಿನಿಟ್ಸ್ 20 ಮಿನಿಟ್ಸ್ ಅಂತ ಒಂದು ಟೈಮ್ ಫ್ರೇಮ್ ಮಾಡಿ ಯೂಸ್ ಮಾಡ್ಬೋದು. ಇಲ್ಲದೆ ಇದ್ರೆ ಪೇರೆಂಟ್ಸ್ ಕಾಂಟ್ ಗಿವ್. ಸುಮಾರು ಪೇರೆಂಟ್ಸ್ ಬಂದು ಹೇಳ್ತಾರೆ, ಮ್ಯಾಮ್ ಏನಾದರೂ ಕೆಲಸ ಕೊಡಿ, ನೀವು ಕೆಲಸನೇ ಕೊಡಲ್ಲ, ಮಕ್ಕಳು ಮನೆಗೆ ಬಂದ್ಮೇಲೆ ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ, ಟಿವಿ ನೋಡ್ತಾ ಇರ್ತಾರೆ.
ತುಂಬ ಕಾಟ ಕೊಡ್ತಾರೆ ಮೊಬೈಲ್.
I say that engage with some other neighbours. ಮತ್ತೆ ಅವ್ರಿಗೆ ಬೇಕಾಗಿರೋ ಗೇಮ್ಸ್ನ ಕಲಿಸ್ತೀವಿ.
ಓಕೆ.
ಈಗ ರಿಡಲ್ಸ್ ಒಂದು 10 ರಿಡಲ್ಸ್ ಕಲ್ತಿರ್ತಾರೆ ಅನ್ಕೊಳ್ಳಿ, ಫ್ರೆಂಡ್ಸ್ ಹತ್ರ ಹೋಗಿ ಅವ್ರು ಕೇಳೋದು ಕ್ವೆಶನ್, ನನಗೆ ಈ ರಿಡಲ್ಸ್ 10 ಕ್ವೆಶನ್ಸ್ ಗೊತ್ತಿದೆ, ನಾನು ಆಚೆ ಹೋಗಿ ಕೇಳಬೇಕು ಅಂತ ಆಸಕ್ತಿ ಬರುತ್ತೆ. ಸೊ ಆ ಟೈಮ್ ಫ್ರೆಂಡ್ಶಿಪ್ ಡೆವಲಪ್ ಆಗುತ್ತೆ, ಟೈಮ್ ಪ್ರೊಡಕ್ಟಿವ್ ಆಗಿ ಯೂಸ್ ಆಗುತ್ತೆ. ಈ ಥರ ನಾವು ಒಂದು ಆಕ್ಟಿವಿಟಿನ ಮಗು ತಗೊಂಡು ಹೋಗೋ ಥರ, ಮನೆಗೆ ತಗೊಂಡು ಹೋಗೋ ಥರ ಕ್ವೆಶನ್ಸ್ ಇರುತ್ತೆ. ಅಪ್ಪ ಹತ್ರ ಈ ಕ್ವೆಶನ್ಸ್ ಕೇಳು, ಅಮ್ಮ ಹತ್ರ ಈ ಕ್ವೆಶನ್ಸ್ ಕೇಳು, ಈ ಕ್ವೆಶನ್ಸ್ ಅಲ್ಲಿ ನೀನ್ ಚೈಲ್ಡ್ಹುಡ್ ಅಲ್ಲಿ 5 ಇಯರ್ಸ್ ಇದ್ದಾಗ ನೀನ್ ಏನ್ ಮಾಡಿದೆ ಅಂತ ಒಂದು ಕ್ವೆಶನ್.
ಓಕೆ.
ಆ ಕ್ವೆಶನ್ನ ಅವ್ರು ಬರ್ಕೊಂಡ್ ಬರ್ಬೇಕು ಮಕ್ಕಳು. So something which can be interactive between the parent and the child. Suppose nuclear family ಇದ್ರೆ there are people who are single parent also. So ಆ ಟೈಮಲ್ಲಿ ನಾವು ಆ ಥರ ಸೆನ್ಸಿಟಿವ್ ಕ್ವೆಶನ್ ಕೇಳಲ್ಲ.
ಹೌದು.
ಆ ಥರ ಕ್ವೆಶನ್ಸ್ ನಾವು ಕೇಳಿ ಆ ಮಗುನ ಆ ಥರ ಒಂದು ಸಿಚುವೇಶನ್ ತಲ್ಲಲ್ಲ.
Okay.
Unwanted ಆಗಿ ಒಂದು ಎಮೋಷನಲ್ ಬ್ರೇಕ್ ಡೌನ್ ನಾವು ಕೊಡ್ಸಲ್ಲ.
ಓಕೆ.
ಸೊ ಎಲ್ಲಾದ್ರೂ ಬೇರೆ ಬೇರೆ ಕಡೆ ಏನಾದರೂ ಎಮೋಷನಲ್ ಬ್ರೇಕ್ ಡೌನ್ ಆದ್ರೂ how to deal with it ಅಂತಾನೂ ನಾವು ಹೇಳ್ಕೊಡ್ತೀವಿ.
Okay.
Psychologically and emotionally how they have to be strong.
Okay.
ನಾವು ಹೆಂಗೆ ಬೇರೊಬ್ಬರಿಗೆ ಹೆಲ್ಪ್ ಮಾಡಬೇಕು, ಬೇರೆ ಒಂದೊಂದು ಮಗುಗೆ ನಾವು ಹೆಂಗೆ ಹೇಳ್ಕೊಡ್ಬೇಕು ಅಂತ ಹೇಳೋ ಒಂದು ಕ್ಯಾರೆಕ್ಟರ್ನ ನಾವು ಬಿಲ್ಡ್ ಮಾಡಿರ್ತೀವಿ.
ಇಲ್ಲಿ ಕಾಂಪಿಟೇಷನ್ ಅಂತ ಏನು ನಾವು ಹೇಳೋದಿಲ್ಲ. ಯಾವುದಾದ್ರೂ ಒಂದು ಟ್ಯಾಲೆಂಟ್ ಶೋ ಆಗ್ಬೋದು, ಅಥವಾ ಎಲ್ಲ ಮಕ್ಕಳು ಸುಮ್ಮನೆ ಕುತ್ಕೊಂಡಿರೋವಾಗಲೇ ಏನಾದರೂ ಒಂದು ಟಾಪಿಕ್ ತೆಗೆದು ನಾವು ಅವರಿಗೆ ಕೊಟ್ವಿ ಅಂತಂದರೆ ಒಂದು ಮಗು ಬೇಗ ಆನ್ಸರ್ ಕೊಡ್ಬೋದು, ಬಾಯಲ್ಲಿ ಆಗ್ಬೋದು ಅಥವಾ ಮಾಡೋದೇ ಆಗ್ಬೋದು, whatever it is. But the child will be the winner only if that strategy is been taught for all other children.
Okay.
ವಿನ್ನಿಂಗ್ಗೆ ಪ್ರತಿಯೊಂದಕ್ಕೂ ವಿನ್ನಿಂಗ್ ಒಂದು ಸ್ಪೀಡಾಗಿ ಮಾಡಿಬಿಟ್ಟೆ, ಅದು ಏನೋ ಗೊತ್ತಿತ್ತು, ಏನೋ ಒಂದು ಸ್ಟ್ರಾಟಜಿ ಕಂಪಲ್ಸರಿ ಇರುತ್ತೆ. It may be minute of the minute. That child can only be winner if that child is making all other children winner.
ಸೊ ನಾವು ಅಪ್ರಿಷಿಯೇಟು ಮಾಡಲ್ಲ.
Appreciate.
We don't bring in some kind of like reward ಕೊಡೋದು, ನೀನ್ ಫಸ್ಟ್ ಬಂದಿದ್ಯಾ award ಕೊಡೋದು, best ಅಂತ Star ಹಾಕೋದು, ಅದೆಲ್ಲ ಏನಿಲ್ಲ.
That is another thing.
Then the child itself knows ನನ್ನ ಕಲ್ಚರಲ್ಲಿ ಅದಿಲ್ಲ. ನಮ್ಮ ಹೌಸ್ ರೂಲ್ಸ್ ಅಂತ ಇದೆ. ಯಾಕಂದ್ರೆ ಇದು ಮನೆ ಸ್ಕೂಲ್, ಮನೆ ಶಾಲೆ ಅಲ್ವಾ? ಸೊ ನಮ್ಮ ಮನೆಗೆ ಅಂತ ಒಂದು ರೂಲ್ಸ್ ಇರುತ್ತೆ. ಅಂದ್ರೆ certain rules which not affect other, ಬೇರೆ ಒಂದೊಂದು ಮಗುಗೆ ಏನು ಎಫೆಕ್ಟ್ ಆಗಬಾರ್ದು ಅಂತ ಹೇಳೋ ಉದ್ದೇಶದಲ್ಲಿ. ಅದೇ ಸಮೇತ there are few kids who come who are neurodivergent, ಅಂದ್ರೆ ಆಟಿಸಮ್ ಸ್ಪೆಕ್ಟ್ರಮ್ ಅಲ್ಲಿರೋ ಮಕ್ಕಳು ಬರ್ತಾರೆ. ಸೊ ಅವ್ರನ್ನ ಹೆಂಗ್ ಡೀಲ್ ಮಾಡಬೇಕು? Because ನಾವು ಈ ಭೂಮಿಯಲ್ಲಿ ಎಲ್ಲರೂ ಶೇರ್ ಮಾಡ್ಕೊಂಡು we are there, we can't reserve. ನೀನ್ ಇದ್ರೊಳಗಡೆ ಬರಬಾರ್ದು. There are many times parents ಬಂದ್ಬಿಟ್ಟು ಆಚೆ ನಿಂತ್ಬಿಟ್ಟು, ಮ್ಯಾಮ್ ನಾನು ಬರ್ಬೋದಾ? ಯಾಕೆ ಬರಬಾರ್ದು, ನಮ್ಮನೆ, ಬನ್ನಿ, ಜೊತೆಗಿರಿ.
ಬನ್ನಿ, ಎಲ್ಲ ಒಟ್ಟು ಕೂತ್ಕೊಳ್ಳಿ, ಜೊತೆಲಿರಿ.
ಸೊ ಊಟ ಮಾಡುವಾಗ್ಲೂ ಅಷ್ಟೇ, there are many times ಎಲ್ಲರೂ ಬಂದು ಇಲ್ಲಿ ಉಳ್ಕೊಂಡು ಲೈನ್ ಆಗಿ ಟೆರೆಸ್ ಇದರಲ್ಲಿ ಏನೋ ಪೌರ್ಣಮಿ ದಿವಸ ಏನೋ ವಿ ಕೈ ತುತ್ತು ಊಟ ಮಾಡ್ಕೊಂಡು ಮಲ್ಕೊಂಡು, ಸೊ ಅದೆಲ್ಲ ನಮ್ ನಡೀತಾ ಇರುತ್ತೆ.
ಕೈ ತುತ್ತು ಊಟ ಮಾಡಿ.
ಅಂಡ್ ಪೇರೆಂಟ್ಸ್ ಎಲ್ಲ ಆಚೆ ಹೋಗ್ತಿದ್ದಾರೆ ಅಂದ್ರೆ ಮಕ್ಳು ನಮ್ಮ ಹತ್ರ ಬಿಟ್ಟು ಹೋಗ್ತಾರೆ, ನಮ್ಮ ಜೊತೆ ಉಳ್ಕೊಳ್ತಾರೆ.
ಮತ್ತೆ ಎಲ್ಲ ವರ್ಕ್ ಕೂಡ ಅಷ್ಟೇ. ನಾವು ಯಾರಾದ್ರೂ ಒಂದು ಮಾಡ್ತಾ ಇದ್ದೀವಿ ಅಂತಂದ್ರೆ ಮಕ್ಕಳು, it is understood for child, okay, they are doing something. ಗುಡ್ಸೋದಾಗ್ಬೋದು ಅಥವಾ ಕಿಚನ್ ವರ್ಕ್ ಆಗ್ಬೋದು, ಇಲ್ಲ ಆಫೀಸ್ ವರ್ಕಲ್ಲಿ ಬ್ಯುಸಿ ಇರ್ತೀವಿ ನಾವು, ಅವರಾಗ ಅವರೇ ಬಂದು, so it is voluntarily done.
ಏನ್ ಬೇಕಾದ್ರೂ ಅವ್ರು ಬಂದ್ ಮಾಡ್ಬೋದು.
Okay, they are doing something, let me go and help. Okay, ನಾವು ಏನೋ ಹುಡುಕ್ತಾ ಇರ್ತೀವಿ, ಇವರೆಲ್ಲೋ ಹೋಗ್ತಾ ಇರ್ತಾರೆ. Mithun, I will just show you, ಆಯ್ತಾ? ಏನೋ ಹುಡುಕ್ತಾ ಇರ್ತಾರೆ, ಅವ್ರಿಗೆ ಗೊತ್ತು, ಓ ಮ್ಯಾಮ್ ರೆಡಿ ಆಗಿದ್ದಾರೆ, ಅವ್ರು ಆಚೆ ಹೋಗ್ತಾ ಇದ್ದಾರೆ, ಕಾರ್ಕಿ ಕೈ ಕೊಡಬೇಕು.
ಓಕೆ, ಆ ಥರ
That is literal instant thing the child should understand.
Understand.
ಮಗುಗ್ ನಾನು ಹೇಳ್ಕೊಡ್ಬೇಕು ಕೆಲವೊಂದು ವರ್ಷ ಏಜ್ವರ್ಗು.
ಹೌದು,
ಕೈ ತೊಳಿ, ತಟ್ಟೆ ಎತ್ಕೊಂಡೋಗಿ ಶಿಂಕಲ್ ಹಾಕು, ಅನ್ನ ಎಲ್ಲ ತೆಗಿ, ಸ್ನಾನ ಮಾಡು,
ತೆಗಿ.
ಇದೆಲ್ಲ ನಾವು ಮಾತೇ ಆಡಲ್ಲ.
ಬಟ್ಟೆ ಹಾಕು, ಮಾತೇ ಆಡಲ್ಲ.
ಯಾಕಂತ ಹೇಳಿದ್ರೆ ಮಗು ನೋಡ್ತಾ ನಾವು ಮಾಡ್ತಿರೋದು ನೋಡಿ ಮೀನಿಂಗ್ ಮೇಕಿಂಗ್ ಮಿಷನ್ ಬೇಸಿಕ್ಲಿ ಅವರು. ಸೊ ಬೇಸಿಕ್ಲಿ ನಾವೇನ್ ಮಾಡ್ತೀವೋ ಅದನ್ನ ರೆಪ್ಲಿಕೇಟ್ ಮಾಡ್ತಾರೆ. They will try to duplicate whatever it is. ನಾವು ಸಿಚುವೇಶನ್ ಹ್ಯಾಂಡಲ್ ಮಾಡುವಾಗ್ಲೂ ಅಷ್ಟೇ, ನಾವು ಅದೇ ಟೈಮ್ ನಾವು ಕಾಮ್ ಆಗಿ ಒಂದು ಸ್ಮೈಲ್ ಕೊಟ್ಬಿಟ್ಟು okay what I can do next ಅಂತ ನಮ್ಗೆ ಒಂದು ಅನಿಸಿಕೆ ನಾವು ಪ್ರಾಕ್ಟೀಸ್ ಮಾಡಿದ್ರೆ ನಮ್ಮ ಹತ್ರ ಇರೋ ಮಕ್ಕಳು ಹಂಗೆ ಮಾಡ್ತಾರೆ. ಸೊ we
ಸೊ ಸೆಲ್ಫ್ dependent ಆಗಿ ನೀವು ಟ್ರೈನ್ ಅಪ್ ಮಾಡ್ತೀರಾ ಮಕ್ಕಳನ್ನ.
ಕರೆಕ್ಟ್.